ಶಂಕು ಹುಳು ಅಥವಾ ಬಸವನ ಹುಳು, ಈ ಹುಳುನ ನೀವು ನೋಡಿರ್ತೀರ, ಆದರೆ ಇದರ ಜೀವನ ಶೈಲಿ ಬಗ್ಗೆ ಗೊತ್ತಾ ನಿಮಗೆ? ಬನ್ನಿ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ದೇಹ ಮೃದುವಾಗಿದ್ದು ಬೆನ್ನಿನ ಮೇಲೆ ಗುಂಡಾಕಾರದ ಚಿಪ್ಪು ಇರುತ್ತದೆ. ಈ ಚಿಪ್ಪು ಇದನ್ನು ರಕ್ಷಣೆ ಮತ್ತು ಮನೆಯಾಗಿರುತ್ತದೆ. ಇದು ಎರಡರಿಂದ ಐದು ವರ್ಷದವರೆಗೆ ಬದುಕಬಹುದು, ಕೆಲವೊಂದು ಹತ್ತು ವರ್ಷಗಳವರೆಗೆ ಬದುಕಬಹುದು. ಇದರಲ್ಲಿ ಮುಖ್ಯವಾಗಿ ಐದು ಹಂತಗಳಿರುತ್ತದೆ. ಗರ್ಭಧರಿಸಿದ ಬಸವನ ಹುಳುವು ಮೃದುವಾದ ನೆಲವನ್ನು ಹುಡುಕಿ ಆ ನೆಲದಲ್ಲಿ ಮೊಟ್ಟೆ ಇಡುತ್ತದೆ. ಇದು ಒಂದು ಸಾರಿಗೆ ಇಪ್ಪತ್ತರಿಂದ ನೂರಕ್ಕೂ ಹೆಚ್ಚು ಮೊಟ್ಟೆ ಇಡಬಹುದು. ಎರಡನೇ ಹಂತ ಮೊಟ್ಟೆ ಹಂತ. ಕೆಲವು ದಿನಗಳ ನಂತರ ಮೊಟ್ಟೆ ಒಡೆದು ಚಿಕ್ಕ ಸಿಪ್ಪೆಗಳಂತೆ ಒಳಬಂದು ತನಗೆ ಬೇಕಾದ ಆಹಾರಗಳನ್ನು ತಾನೇ ಸ್ವತಃ ಹುಡುಕಿಕೊಂಡು ಆಹಾರ ಸೇವಿಸುತ್ತದೆ. ಇದಕ್ಕೆ ಕಿವಿಗಳಿರುವುದಿಲ್ಲ, ಆದರೆ ಸ್ಪರ್ಶ, ಕಂಪನ, ವಾಸನೆ, ಬೆಳಕನ್ನು ಅರಿಯುವ ಶಕ್ತಿ ಇದಕ್ಕಿರುತ್ತದೆ. ನಂತರದ ಹಂತ ಯೌವನ ಹಂತ. ಈ ಹಂತಕ್ಕೆ ಬಂದಿದ ತಕ್ಷಣ ಒಂದು ಬಸವನ ಹುಳು ಇನ್ನೊಂದು ಬಸವನ ಹುಳುವನ್ನು ಹುಡುಕ್ತಾ ಹೋಗುತ್ತದೆ. ಬಸವನ ಹುಳು ನಡೆಯುವ ದಾರಿಯಲ್ಲಿ ನೆನಪಿನ ದ್ರವವನ್ನು ಬಿಡುತ್ತಾ ಹೋಗುತ್ತದೆ. ಈ ನೆನಪಿನ ದ್ರವವನ್ನು ಇನ್ನೊಂದು ಬಸವಣ್ಣ ನೋಡಿದ ತಕ್ಷಣ ಇದು ದೊಡ್ಡ ಮರಿನ, ಚಿಕ್ಕ ಮರಿನ, ಇದು ಸಂಭೋಗ ರೆಡಿ ಇದೆಯಾ ಅಂತ ಅದಕ್ಕೆ ಗೊತ್ತಾಗುತ್ತದೆ. ತದನಂತರ ಅದು ಹೋಗಿ ಅದನ್ನು ಮೀಟಾಗಿ ಅದರ ಜೊತೆಗೆ ಸಂಭೋಗ ಕ್ರಿಯೆ ನಡೆಯುತ್ತದೆ. ಇನ್ನೊಂದು ವಿಶೇಷತೆ ಏನು ಅಂದರೆ ಈ ಬಸವನ ಹುಳುವಿಗೆ ಉಭಯ ಲಿಂಗಗಳಿರುತ್ತದೆ. ಅಂದರೆ ಗಂಡು ಮತ್ತು ಹೆಣ್ಣು ಇರುವ ಲಿಂಗಗಳು ಎರಡೂ ಈ ಬಸವನ ಹುಳುವಿಗೆ ಇರುತ್ತದೆ. ಇನ್ನು ಸಂಭೋಗ ಕ್ರಿಯೆಯಲ್ಲಂತೂ ಒಂದಕ್ಕೊಂದು ಟಚ್ ಆಗಿ ಲವ್ ಡಾಟ್ ಅಂತ ಮಾಡುತ್ತೆ. ಅಂದರೆ ಸೂಜಿಯಂತ ಆಕಾರದ ಒಂದು ದೇಹದ ಭಾಗವು ಇನ್ನೊಂದು ಹುಳುವಿಗೆ ಚುಚ್ಚಿ, ಅಂದರೆ ಲವ್ ಡಾಟ್ ಮಾಡಿ ತನ್ನಲ್ಲಿರುವ ಶುಕ್ರಾಣುಗಳ ಬದಲಾವಣೆ ಮಾಡಿಕೊಳ್ಳುತ್ತೆ ಒಂದಕ್ಕೊಂದು. ತದನಂತರ ಎರಡೂ ಗರ್ಭಿಣಿಯಾಗಿ ಸ್ವಲ್ಪ ದಿನಗಳ ನಂತರ ಮೊಟ್ಟೆ ಇಡಲು ಶುರು ಮಾಡುತ್ತದೆ. ತದನಂತರ ಈಗೇನು ಹೇಳಿದೆ ನಾನು ಹಂತಗಳು, ಆ ಹಂತಗಳು ಪುನರಾವರ್ತನೆ ಆಗುತ್ತದೆ. ಇದ್ರ ಮೇಲೆ ನಾನೊಂದು ಲೈನ್ ಬರ್ತೀನಿ, ಕೇಳಿ ಹೇಗಿದೆ ಹೇಳಿ. ಬದುಕಿಗೆ ಬಂದವರಲ್ಲ ಬಂಧುಗಳಲ್ಲ, ಬಂದು ಹೊಸ ಹಾದಿಯ ತೋರಿದರೆ ಆ ಬದುಕಿಗೆ ಹೊಸ ಬದಲಾವಣೆ ಸಿಗುವುದಲ್ಲ. ವಿಷಯ ನಿಮ್ಗೆ ಗೊತ್ತಿರೋ ಸ್ಕ್ರೋಲ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.